ಬೈಬಲ್ ಬಹಳ ದೊಡ್ಡದಾಗಿದೆ, ಸುಮಾರು ಆರು ಲಕ್ಷದ ಹನ್ನೊಂದು ಸಾವಿರ ಪದಗಳ ಉದ್ದವಿದೆ. ಬೈಬಲ್ನ ಪುಸ್ತಕಗಳು ಎಂದು ಕರೆಯಲಾಗುವ ಅರವತ್ತಾರು ಚಿಕ್ಕ ದಾಖಲೆಗಳಲ್ಲಿ ಎಲ್ಲವನ್ನೂ ವಿಂಗಡಿಸಲಾಗಿದೆ. ಏಕೆಂದರೆ ಬೈಬಲ್ ವಿಭಿನ್ನ ಸಮಯಗಳಲ್ಲಿ ಬರೆಯುವ ವಿಭಿನ್ನ ಲೇಖಕರ ಬರಹಗಳ ಸಂಗ್ರಹವಾಗಿದೆ. ಕೆಲವು ವಿಧಗಳಲ್ಲಿ ಇದು ಬೈಬಲ್ ಅನ್ನು ಸಮೀಪಿಸಲು ಸುಲಭಗೊಳಿಸುತ್ತದೆ. ನಾವು ಸಂಪೂರ್ಣ ಬೈಬಲ್ ಅನ್ನು ಒಂದೇ ಬಾರಿಗೆ ಓದುವ ಅಗತ್ಯಕ್ಕಿಂತ ಹೆಚ್ಚಾಗಿ ಅದನ್ನು ಭಾಗಗಳಲ್ಲಿ ಓದಬಹುದು. ಆದರೆ ಇದು ಸ್ವಲ್ಪ ಗೊಂದಲವನ್ನುಂಟು ಮಾಡುತ್ತದೆ. ಬೈಬಲ್ ಸ್ವತಃ ಒಂದು ಪುಸ್ತಕವಾಗಿದೆ. ವಾಸ್ತವವಾಗಿ ಬೈಬಲ್ ಎಂಬ ಪದವು ಪುಸ್ತಕ ಎಂಬುದನ್ನು ಸೂಚಿಸಲು ಕ್ರಮವಾಗಿ ಬಿಬ್ಲಿಯಾ ಮತ್ತು ಬಿಬ್ಲೋಸ್ ಎಂಬ ಲ್ಯಾಟಿನ್ ಮತ್ತು ಗ್ರೀಕ್ ಪದಗಳಿಂದ ಬಂದಿದೆ. ಆದರೆ ಇದು ಪುಸ್ತಕಗಳ ಪುಸ್ತಕವಾಗಿದೆ. ಅಂದರೆ ನೀವು ಬೈಬಲ್ ಅನ್ನು ಚೆನ್ನಾಗಿ ತಿಳಿದುಕೊಳ್ಳಲು ಬಯಸಿದರೆ ಅದು ಒಳಗೊಂಡಿರುವ ಅರವತ್ತಾರು ದಾಖಲೆಗಳೊಂದಿಗೆ ನೀವು ಪರಿಚಯ ಮಾಡಿಕೊಳ್ಳಬೇಕು. ಬೈಬಲ್ ಬಗ್ಗೆ ನೀವೆಲ್ಲರೂ ತಿಳಿದಿರಬೇಕು, ನಾವು ಬಳಸುವ ಬೈಬಲ್ ಸಂಪೂರ್ಣವಾಗಿ ಯೆಹೂದ್ಯರಿಗೆ ಸೇರಿದ ಪವಿತ್ರ ಗ್ರಂಥವಾಗಿದೆ. ದೇವರು ಈ ಧರ್ಮಗ್ರಂಥಗಳನ್ನು ಅವರಿಗೆ ಮಾತ್ರ ಕೊಟ್ಟನು, ಅವನ ಆಯ್ಕೆ ಮಾಡಿದ ಮಕ್ಕಳು, ಏಕೆಂದರೆ ಸ್ವರ್ಗ ರಾಜ್ಯವು ಯಹೂದಿಗಳಿಗೆ ಮಾತ್ರ ಸೀಮಿತ. ಈ ಸತ್ಯವನ್ನು ನಾವು ಹೊಸ ಒಡಂಬಡಿಕೆ ಹಾಗೂ ಹಳೆಯ ಒಡಂಬಡಿಕೆಯ ಪುಟಗಳಲ್ಲಿ ಹಲವು ಕಡೆಗಳಲ್ಲಿ ಓದುತ್ತೇವೆ. ಯೆಹೋಶುವ ಮೆಸ್ಸಾಯನು ಸಹ ಅದನ್ನೇ ಒತ್ತಿ ಹೇಳಿದರು. ಆದಾಗ್ಯೂ ಇಸ್ರಾಯೇಲ್ ಸಂತತಿಯವರ ದುರಹಂಕಾರ ಮತ್ತು ಅವಿಧೇಯತೆಯಿಂದಾಗಿ ಯಹೂದಿಗಳನ್ನು ಅಪಹಾಸ್ಯ ಮಾಡಲು ದೇವರು ಮೋಕ್ಷಭಾಗ್ಯವನ್ನು ಆತನ ಕೃಪೆಯಿಂದ ಅನ್ಯಜನಾಂಗಗಳಾದ ನಮಗೂ ಹಂಚಿಕೊಟ್ಟನು. ಆದ್ದರಿಂದ ಯೆಹೋವನು ಈ ಅನ್ಯಜನರನ್ನು ಯಹೂದಿಗಳೆಂಬ ಮರಕ್ಕೆ ಕಸಿ ಮಾಡಿದನು. ಈಗ ನಾವುಗಳು ದೇವರ ನಿಜವಾದ ಶಾಶ್ವತ ಮಕ್ಕಳೊಂದಿಗೆ ದತ್ತು ಪಡೆದ ಮಕ್ಕಳಾಗಿದ್ದೇವೆ. ಆತನು ಯಹೂದಿಗಳನ್ನು ಕತ್ತರಿಸಿ ಹಾಕಲಿಲ್ಲ. ನೀವು ಯೋಚಿಸಿ ನೋಡಿ. ನಿಮ್ಮಲ್ಲಿ ಅನೇಕರು ಯೋಚಿಸುವಂತೆ ನಾವು ಕ್ರೈಸ್ತರು ಯೆಹೂದ್ಯರ ಬದಲಾಗಿ ಹೊಸದಾಗಿ ಆಯ್ಕೆಯಾದ ಜನರಲ್ಲ. ಏಕದೇವನಾದ ಯೆಹೋವನು ಅಬ್ರಹಾಮನೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯನ್ನು, ಯಾಕೋಬನಿಗೆ ಕೊಟ್ಟ ವಾಗ್ದಾನಗಳನ್ನು ಮಾನಿಸುತ್ತಾ ಯೆಹೂದ್ಯರ ಮೋಕ್ಷ ಭಾಗ್ಯದ ಹೊಣೆ ಹೊತ್ತಿರುವಾಗ ಯೆಹೋಶುವ ಮೆಸ್ಸಾಯನ ಮೂಲಕ ನಾವು ಮೆಸ್ಸಿಯಾನಿಕ್ ಸಭೆಯ ಭಾಗವಾಗಿ ಮತ್ತು ಮೆಸ್ಸಾಯನ ನೆರಳಿನಲ್ಲಿ ಜೀವನವನ್ನು ನಡೆಸಿದರೆ ಮಾತ್ರ ನಾವು ಸಹ ಮೋಕ್ಷಭಾಗ್ಯದಲ್ಲಿ ಪಾಲ್ಗೊಳ್ಳಬಹುದು. ನಮಗೂ ಹಿಬ್ರೂ ಯಹೂದಿಗಳಂತೆಯೇ ಅದೇ ಕಾನೂನುಗಳು ಮತ್ತು ದೇವರ ಆಜ್ಞೆಗಳನ್ನು ಕೊಡಲ್ಪಟ್ಟಿವೆ. ಅದರ ಮೇಲೆ ನಮಗೆ ಕೃಪೆ ಮತ್ತು ಕಾರ್ಯ ಎರಡೂ ಒಟ್ಟಿಗೆ ಎಣಿಕೆಯಾಗುತ್ತವೆ. ನಮ್ಮ ಮೆಸ್ಸಾಯನು ಯಹೂದ ಬುಡಕಟ್ಟಿನವನಾಗಿರುವುದರಿಂದ ಅನ್ಯಜನಾಂಗಗಳಾದ ನಾವು ಯಹೂದ್ಯರ ಮಹಾದ್ವಾರದ ಮೂಲಕ ಹೊಸ ಸ್ವರ್ಗ ಮತ್ತು ಹೊಸ ಭೂಮಿಯನ್ನು ಪ್ರವೇಶಿಸಬಹುದಾಗಿದೆ. ರೆವಲೇಷನ್ ಇಪ್ಪತ್ತೊಂದರಲ್ಲಿ ಹೊಸ ಜೆರುಸಲೇಮಿನ ಹನ್ನೆರಡು ಮಹಾದ್ವಾರಗಳನ್ನು ನೆನಪಿಸಿಕೊಳ್ಳಿ. ಬೈಬಲ್ಲಿನ ಅರವತ್ತಾರು ಪುಸ್ತಕಗಳನ್ನು ಒಮ್ಮೆ ಕಣ್ಣಾಡಿಸಿ ನೋಡುವುದು ಒಂದು ಸಂಕೀರ್ಣವಾದ ಪ್ರಯತ್ನವಾಗಿರಬಹುದು, ಆದರೆ ಹಾಗೆ ಮಾಡುವುದರಿಂದ ಅದರ ಸಮಯ ಸಂದರ್ಭಗಳ ನಿರೂಪಣೆಗಳ ಬಗ್ಗೆ ಒಂದು ಪ್ರಕಾಶಮಾನವಾದ ಒಳನೋಟವನ್ನು ಅವು ನೀಡುತ್ತವೆ. ಜೆನೆಸಿಸ್ನಲ್ಲಿನ ಸೃಷ್ಟಿಯ ಆರಂಭಿಕ ಕಥೆಗಳಿಂದ ಹಿಡಿದು ರೆವೆಲೇಷನ್ನಲ್ಲಿನ ಅಪೋಸ್ತಲನ ಪ್ರವಚನಗಳವರೆಗೆ ಪ್ರತಿ ಪುಸ್ತಕವು ಬೈಬಲ್ಲಿನ ಸಾಹಿತ್ಯ ಲೋಕದ ಅಖಂಡತೆಯಲ್ಲಿ ವಿಶಿಷ್ಟವಾದ ತುಣುಕಾಗಿ ಕಾರ್ಯನಿರ್ವಹಿಸುತ್ತದೆ.
ಒಟ್ಟು ಅರವತ್ತಾರು ಪುಸ್ತಕಗಳಲ್ಲಿ ಮೂವತ್ತೊಂಬತ್ತು ಹಳೆಯ ಒಡಂಬಡಿಕೆಯ ಪುಸ್ತಕಗಳಿವೆ ಮತ್ತು ಹೊಸ ಒಡಂಬಡಿಕೆಯ ಇಪ್ಪತ್ತೇಳು ಪುಸ್ತಕಗಳು ಅಡಗಿವೆ. ನಮ್ಮ ಬೈಬಲ್ ಪವಿತ್ರ ಗ್ರಂಥವು ಎರಡು ಗುಂಪುಗಳನ್ನು ಒಳಗೊಂಡಿದೆ. ನಾವು ಮನುಷ್ಯರು ವಿಂಗಡಿಸಿರುವ ಈ ಎರಡು ಒಡಂಬಡಿಕೆಗಳು ಹಳೆಯ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ. ಹಳೆಯ ಒಡಂಬಡಿಕೆಯು ಲೋಕಸೃಷ್ಟಿಯಿಂದ ಮೊದಲುಗೊಂಡು ಯೆಹೋಶುವ ಮೆಸ್ಸಾಯನ ಜನನದವರೆಗಿನ ಇತಿಹಾಸವನ್ನು ಒಳಗೊಂಡಿದೆ. ಐತಿಹಾಸಿಕವಾಗಿ ಕ್ರಿಸ್ತಪೂರ್ವದ ವಿವರಣೆಗಳು. ಹೊಸ ಒಡಂಬಡಿಕೆಯು ಯೆಹೋಶುವನ ಜನನ ಮತ್ತು ಆತನ ಸಚಿವಾಲಯದ ಇತಿಹಾಸ, ಅವರ ಜೀವನ ಇತಿಹಾಸ ಮತ್ತು ಸಭೆಯ ಇತಿಹಾಸವನ್ನು ಒಳಗೊಂಡಿದೆ. ಐತಿಹಾಸಿಕವಾಗಿ ಕ್ರಿಸ್ತ ಶಕ ಎಪ್ಪತ್ತರವರೆಗೆ ಮತ್ತು ಬಹಿರಂಗದಲ್ಲಿ ಅಪೋಕ್ಯಾಲಿಪ್ಸ್ ಭವಿಷ್ಯವಾಣಿ. ಹಳೆಯ ಒಡಂಬಡಿಕೆಯು Hebrewscriptures ಹಿಬ್ರಿಯರ ಪವಿತ್ರ ಗ್ರಂಥವಾಗಿದೆ. ಇದನ್ನು ಹೀಬ್ರೂ ಭಾಷೆಯಲ್ಲಿ ಟ್ಯಾನೆಕ್ ಎಂದು ಕರೆಯಲಾಗುತ್ತದೆ. Hebrewscriptures ಹೀಬ್ರೂನಲ್ಲಿ ಕಿಟ್ವಿ ಹಾಕೋಡೆಶ್ ಆಗಿದೆ ಮತ್ತು ಇದನ್ನು ಮೂರು ವಿಭಾಗಗಳ ಕಿರು ರೂಪವಾದ ಟ್ಯಾನೆಕ್ ಎಂದು ಕರೆಯಲಾಗುತ್ತದೆ. ತೋರ ಅಂದರೆ ಬೋಧನೆಗಳು, ನೆವಿಯಿಮ್ ಅಂದರೆ ಪ್ರವಾದಿಗಳು, ಕತೂವಿಮ್ ಅಂದರೆ ಬರಹಗಳು. ಹೊಸ ಒಡಂಬಡಿಕೆಯನ್ನು ಹೀಬ್ರೂ ಭಾಷೆಯಲ್ಲಿ ಬುರೆಟ್ ಖ್ಯಾಡ್ಯಾಶ್ಯ ಎಂದು ಕರೆಯಲಾಗುತ್ತದೆ, ಅಂದರೆ ಹೊಸ ಒಡಂಬಡಿಕೆ. ಬಿರಿತ್ ಎಂದರೆ ಒಡಂಬಡಿಕೆ, ಖದಶ ಎಂದರೆ ಹೊಸದು. ತನಕ್ನಂತೆ ಇದನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಬಹುದು. ಬೆಸೋರತ್ ಹಗೆ ಉಲಾ ಅಂದರೆ ವಿಮೋಚನೆಯ ಒಳ್ಳೆಯ ಸುದ್ದಿ. ಇದು ಸುವಾರ್ತೆಗಳು ಮತ್ತು ಅಪೋಸ್ತಲರ ಕೃತ್ಯಗಳನ್ನು ಒಳಗೊಂಡಿದೆ. ಇಗ್ಗೆ ರಾಟ್ ಅಂದರೆ ಪತ್ರಗಳು. ಹಿಟಿಗಲೋ ಅಂದರೆ ಪ್ರವಚನಗಳು ಅಥವಾ ಭವಿಷ್ಯವಾಣಿಗಳು. ಬನ್ನಿ ಈಗ ಹಳೆಯ ಒಡಂಬಡಿಕೆಯ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ನೋಡೋಣ. ಟ್ಯಾನೆಕ್ ಅನ್ನು ಈ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ತೋರ ಮೋಶೆಯ ಮೊದಲ ಐದು ಪುಸ್ತಕಗಳು. ನಿಜವಾದ ತೋರಾವನ್ನು Sefer Torah, the sacred scroll, ಪವಿತ್ರ ಸುರುಳಿಗಳು ಎಂದು ಕರೆಯಲಾಗುತ್ತದೆ. ಇದು ಸುರುಳಿಗಳ ರೂಪದಲ್ಲಿರುವ ಪವಿತ್ರ ಗ್ರಂಥ. ಮುದ್ರಿತ ಮತ್ತು ಪುಸ್ತಕ ರೂಪದಲ್ಲಿರುವ ಅದೇ ತೋರಾವನ್ನು ಚುಮಾಶ್ ಯೊಮ್ಯಾಶ್ ಎಂದು ಕರೆಯುತ್ತಾರೆ, ಅಂದರೆ ಕೋಡೆಕ್ಸ್. ಈ ಐದರ ಸಂಪೂರ್ಣ ಗುಂಪನ್ನು ಚಮಿಷಾ ಚುಮ್ಶೆ ತೋರಾ ಎಂದು ಉಲ್ಲೇಖಿಸಲಾಗಿದೆ, ಅಕ್ಷರಶಃ five fifths of the Torah, ತೋರಾದ ಐದು ಪಂಚಭಾಗಗಳು ಎಂದು. ಕೆಲವೊಮ್ಮೆ ಅವುಗಳನ್ನು ಒಟ್ಟಾಗಿ ಚುಮಾಶ್ ಎಂದು ಕರೆಯಲಾಗುತ್ತದೆ. ಚುಮಾಶ್ ಎಂಬ ಪದವು ತೋರಾದ ಐದು ಪುಸ್ತಕಗಳಲ್ಲಿ ಒಂದನ್ನು ಸೂಚಿಸುತ್ತದೆ. ಇವುಗಳನ್ನು ಒಟ್ಟಾಗಿ ಮೋಶೆಯ ಐದು ಪುಸ್ತಕಗಳು ಅಥವಾ ಪಂಚಭೂತಗಳು ಎಂದು ಕರೆಯಲಾಗುತ್ತದೆ. ಚುಮಾಶ್ ಬಹುವಚನದಲ್ಲಿ ಚುಮಾಶಿಮ್ ಎಂಬ ಪದವು ಹೀಬ್ರೂ ಪದ ಚಮೆಶ್ನಿಂದ ಬಂದಿದೆ, ಇದರರ್ಥ ಐದು ಅಥವಾ ಹೆಚ್ಚು ನಿಖರವಾಗಿ ಐದನೆಯದು ಎಂದು. ಇದನ್ನು ಪಾರಾಶಿಯೋಟ್ ಎಂದು ಕರೆಯಲಾಗುವ ಐವತ್ನಾಲ್ಕು ಸಣ್ಣ ಸಾಹಿತ್ಯ ಘಟಕಗಳಾಗಿ ಉಪವಿಭಾಗಿಸಲಾಗಿದೆ. ಪ್ರತಿ ಪರಾಶಹದ ಹೆಸರು ಅದರದೇ ವಿಭಾಗದ ಪ್ರಮುಖ ಪದದಿಂದ ಬಂದಿದೆ. ಪರಾಶಃ ಪರಾಶ ಅಥವಾ ಪರಷತ್ ಎಂದರೆ ಭಾಗ ಅಥವಾ ಘಟಕ ಎಂದರ್ಥ, ಬಹುವಚನದಲ್ಲಿ ಪರಶಾತ್ ಅಥವಾ ಪರಶಿಯೋಟ್. ಇದನ್ನು ಪಾಶ ಎಂದೂ ಕರೆಯಲಾಗುತ್ತದೆ. ತೋರಾನ್ ಎಂಬ ಪದವು ಆಜ್ಞೆಗಳು ಎಂಬುದರ ಬದಲಿಗೆ ಬೋಧನೆಗಳು ಅಥವಾ ಅರ್ಥಮಾಡಿಕೊಳ್ಳುವುದು ಎಂದರ್ಥ. ತನಕ್ನ ಥವನ್ನು ಇಲ್ಲಿಂದ ತೆಗೆದುಕೊಳ್ಳಲಾಗಿದೆ. ನೆವಿಯೀಮ್ ಪ್ರವಾಚಕ ಪುಸ್ತಕಗಳನ್ನು ಈ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಹಿಂದಿನ ಪ್ರವಾದಿಗಳ ನಾಲ್ಕು ಪುಸ್ತಕಗಳು, ನಂತರದ ಪ್ರವಾದಿಗಳ ಹದಿನೈದು ಪುಸ್ತಕಗಳು. ತನಕ್ನ ನ್ಯಾಯವನ್ನು ಇಲ್ಲಿಂದ ತೆಗೆದುಕೊಳ್ಳಲಾಗಿದೆ. ಕೆತುವೀಮ್ ಕೀರ್ತನೆಗಳು, ನಾಣ್ಣುಡಿಗಳು ಮತ್ತು ಕೆಲವು ಐತಿಹಾಸಿಕ ಪುಸ್ತಕಗಳನ್ನು ಒಳಗೊಂಡಂತೆ ವಿಂಗಡಿಸಲಾದ ಪವಿತ್ರ ಬರಹಗಳು ಇದು. ಈ ವಿಭಾಗದಲ್ಲಿ ಹನ್ನೆರಡು ಪುಸ್ತಕಗಳಿವೆ. ತನಕ್ನ ಖವನ್ನು ಇಲ್ಲಿಂದ ತೆಗೆದುಕೊಳ್ಳಲಾಗಿದೆ. ಸಾಂಪ್ರದಾಯಿಕವಾಗಿ ಇಡೀ ತೋರಾದ ಪಾರಾಶಿಯಾಟ್ ಎಂದು ಕರೆಯಲ್ಪಡುವ ವಾರದ ತೋರಾ ವಾಚನಗಳನ್ನು ಒಂದು ವರ್ಷದಲ್ಲಿ ಓದಿ ಪೂರ್ಣಗೊಳಿಸಲಾಗುತ್ತದೆ. ವಾರದ ನೆವಿಯೀಮ್ ವಾಚನಗಳನ್ನು ಹ್ಯಾಫ್ಟರಾಫ ಎಂದು ಕರೆಯಲಾಗುತ್ತದೆ. ಹೆಚ್ಚಿನ ಯಹೂದಿಗಳು ಮೌಖಿಕ ಕಾನೂನುಗಳಾದ ತಲ್ಮುಡ್ ಮತ್ತು ಯಾಜಕರುಗಳು ಇರಿಸಿದ ಕಾನೂನುಗಳಾದ ಹಲಾಖಾಗಳನ್ನು ಲಿಖಿತ ತೋರಾದ ಅದೇ ಮಟ್ಟದಲ್ಲಿ ಪಾಲಿಸುತ್ತಾರೆ. ಹಳೆಯ ಒಡಂಬಡಿಕೆಯಲ್ಲಿ ಬೈಬಲ್ ಆದಿಕಾಂಡದಿಂದ ಧರ್ಮೋಪದೇಶದವರೆಗೆ ದೇವರ ಆಜ್ಞೆಗಳು ಮತ್ತು ಲೋಕ ಸೃಷ್ಟಿಯ ಪ್ರಾರಂಭ ಮತ್ತು ದೇವರು ಇಸ್ರಾಯೇಲ್ಯರಿಗೆ ಮಾಡಿದ ವಾಗ್ದಾನದ ಬಗ್ಗೆ ಮಾತನಾಡುತ್ತದೆ. ತದನಂತರ ಜೋಶುವ ಮತ್ತು ಎಸ್ತರ್ ಅವರಿಂದ ಇದು ಇತಿಹಾಸದ ಬಗ್ಗೆ ಮಾತನಾಡುತ್ತದೆ. ಇವರುಗಳು ಜಗತ್ತಿಗೆ ತನ್ನನ್ನು ಬಹಿರಂಗಪಡಿಸಲು ದೇವರು ಆರಿಸಿಕೊಂಡ ಜನರು. ಯೋಬನಿಂದ ಹಿಡಿದು ಸಾಂಗ್ಸ್ ಆಫ್ ಸೊಲೊಮನ್ ಪ್ರೇಮ ಗೀತೆಗಳವರೆಗೆ ಇವು ಕವನಗಳು ಮತ್ತು ಜ್ಞಾನೋದಯದ ಪುಸ್ತಕಗಳಾಗಿವೆ. ಮತ್ತು ಯೆಶಾಯನಿಂದ ಮಲಾಕಿಯ ತನಕ ಇವರು ಪ್ರವಾದಿಗಳು. ಇದನ್ನು ಕಿರಿಯ ಪ್ರವಾದಿಗಳು ಹಾಗೂ ಹಿರಿಯ ಪ್ರವಾದಿಗಳು ಎಂದು ವಿಂಗಡಿಸುತ್ತಾರೆ. ನಿಮಗೆ ತಿಳಿದಿರುವ ಬೈಬಲ್ ಪುಸ್ತಕಗಳ ಇಂಗ್ಲಿಷ್ ಹೆಸರುಗಳು ಹೀಬ್ರೂ ಭಾಷಾಂತರಗಳಲ್ಲ, ಅವು ಸೆಪ್ಟುವಜಿಂಟ್ಗಾಗಿ ರಚಿಸಲಾದ ಗ್ರೀಕ್ ಹೆಸರುಗಳನ್ನು ಆಧರಿಸಿವೆ. ಇದು ಪ್ರತಿ ಪುಸ್ತಕಗಳ ವಿಷಯಾಧಾರಿತ ವಿಷಯವನ್ನು ವಿವರಿಸುವ ರಬ್ಬಿನಿಕ್ ಹೆಸರುಗಳನ್ನು ಆಧರಿಸಿದೆ. ಬನ್ನಿ ಈಗ ಹೊಸ ಒಡಂಬಡಿಕೆಯ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ನೋಡೋಣ. ಹೊಸ ಒಡಂಬಡಿಕೆಯನ್ನು ಹೀಬ್ರೂ ಭಾಷೆಯಲ್ಲಿ ಬುರಿಟ್ ಖಾಡಾಶ್ಯ ಎಂದು ಕರೆಯಲಾಗುತ್ತದೆ, ಅಂದರೆ ಹೊಸ ಒಡಂಬಡಿಕೆ. ಬಿರಿತ್ ಎಂದರೆ ಒಡಂಬಡಿಕೆ, ಖದಶ ಎಂದರೆ ಹೊಸದು. ತನಕ್ನಂತೆ ಇದನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಬಹುದು. ತೋರಾಗೆ ಅನುಗುಣವಾದ ಸುವಾರ್ತೆಗಳು ಮತ್ತು ಅಪೋಸ್ತಲರ ಕಾರ್ಯಕಲಾಪಗಳು, ಕೆತುವೀಮ್ಗೆ ಅನುಗುಣವಾದ ಅಪೋಸ್ತಲರ ಪತ್ರಗಳು, ನೆವಿಯೀಮ್ಗೆ ಅನುಗುಣವಾದ ಪ್ರಕಟಣೆಗಳಲ್ಲಿನ ಪ್ರವಚನಗಳು ಮತ್ತು ಭವಿಷ್ಯವಾಣಿಗಳು. ಬೆಸೋರತ್ ಹಗೆಉಲಾ ವಿಮೋಚನೆಯ ಶುಭ ಸುದ್ದಿ, ಸುವಾರ್ತೆಗಳು ಮತ್ತು ಅಪೋಸ್ತಲರ ಕೃತ್ಯಗಳನ್ನು ಒಳಗೊಂಡಿದೆ. ಇಸ್ರಾಯೇಲಿನ ಮೆಸ್ಸಾಯನ ಶಿಷ್ಯರುಗಳು ವರ್ಣಿಸುವ ನಾಲ್ಕು ತರಹದ ಆತನ ಚಿತ್ರಣಗಳು ಲೂಕ ಮತ್ತು ಅಪೋಸ್ತಲರ ಕೃತ್ಯಗಳನ್ನು ಒಂದು ಘಟಕವೆಂದು ಪರಿಗಣಿಸಬಹುದು. ಬೆಸೋರಾ ಎಂದರೆ ಒಳ್ಳೆಯ ಸುದ್ದಿ ಮತ್ತು ಹಗೆ ಉಲಾ ಎಂದರೆ ವಿಮೋಚನೆ ಎಂದರ್ಥ.
ಇಗ್ಗೆರೋಟ್ ಮೆಸ್ಸಿಯಾನಿಕ್ ಯಹೂದಿಯರ ಸಮುದಾಯಗಳಿಗಾಗಿ ಬರೆಯಲ್ಪಟ್ಟ ಎಂಟು ಸಾಮಾನ್ಯ ಪತ್ರಗಳು ಮತ್ತು ಅನ್ಯಜನಾಂಗಗಳಿಗೆ ಅಪೋಸ್ತಲರಾದ ಪೌಲ್ ಅವರಿಂದ ಬರೆಯಲ್ಪಟ್ಟ ಹದಿಮೂರು ಪತ್ರಗಳು. ಇಗ್ಗೆರೆಟ್ ಎಂಬ ಪದದ ಅರ್ಥ ಪತ್ರ. ಬಹುವಚನ ಇಗ್ಗೆರೋಟ್. ಹಿಟ್ಟಿಗಲೋಟ್ ಯೆಹೋಶುವ ಮೆಸ್ಸಾಯನು ತನ್ನ ಶಿಷ್ಯನಾದ ಯೋಕನ್ನಾನನಿಗೆ ಬಹಿರಂಗಪಡಿಸಿದ ಭವಿಷ್ಯವಾಣಿಗಳು. ಹಿಟ್ಟಿಗಲೋಟ್ ಪದದ ಅರ್ಥ ಬಹಿರಂಗ ಅಥವಾ ಅನಾವರಣ. ಕೆಲವೊಮ್ಮೆ ಅ ವಿಷನ್, ದರ್ಶನ ಎಂಬ ಅರ್ಥಗಳಿಗೆ ಹಿಬ್ರೂ ಪದ ಖಜೋನ್ ಕೂಡ ಬಳಸಲಾಗುತ್ತದೆ. ಬೈಬಲ್ನಲ್ಲಿ ಒಟ್ಟು ಅರವತ್ತಾರು ಪುಸ್ತಕಗಳಲ್ಲಿವೆ. ಅವುಗಳಲ್ಲಿ ಮೂವತ್ತೊಂಬತ್ತು ಹಳೆಯ ಒಡಂಬಡಿಕೆಯ ಪುಸ್ತಕಗಳಿವೆ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಇಪ್ಪತ್ತೇಳು ಪುಸ್ತಕಗಳು. ಈಗ ಹೊಸ ಒಡಂಬಡಿಕೆಯ ಪುಸ್ತಕಗಳನ್ನು ನೋಡೋಣ. ಮತ್ತಾಯನಿಂದ ಹಿಡಿದು ಯೋಹಾನ್ವರೆಗೆ ಇವು ನಾಲ್ಕು ಸುವಾರ್ತೆಗಳು. ಇವರು ಯೆಹೋಶುವನ ಸೇವೆ ಮತ್ತು ಜೀವನದ ಬಗ್ಗೆ ಮಾತನಾಡುತ್ತಾರೆ. ಅಪೋಸ್ತಲರ ಕೃತ್ಯಗಳು ನಮ್ಮ ಮೆಸ್ಸಾಯನರ ಸಭೆಯ ಇತಿಹಾಸವಾಗಿದೆ. ರೋಮನ್ನರು ಈ ಕತೆ ದತ್ತು ಸ್ವೀಕಾರ ಮತ್ತು ದೇವರ ಸದಾಚಾರದ ಬಗ್ಗೆ ಮಾತನಾಡುತ್ತದೆ. ಮೊದಲ ಕೊರಿಂಥಿಯನ್ಸ್ನಿಂದ ಎರಡನೇ ಥೆಸಲೋನಿಯನ್ನರವರೆಗೆ ಪೌಲನ ಪತ್ರಗಳಾಗಿವೆ. ಮೊದಲ ತಿಮೋತಿಯಿಂದ ಫಿಲೆಮೋನ್ ಇವುಗಳು ವ್ಯಕ್ತಿಗಳಿಗೆ ಬರೆದ ಪತ್ರಗಳು. ತದನಂತರ ಇಬ್ರಿಯರಿಂದ ಜೂಡ್ವರೆಗೆ ಸಾಮಾನ್ಯ ಪತ್ರಗಳು. ಕೊನೆಯದಾಗಿ ಪ್ರಕಟಣೆಯಲ್ಲಿ ಏಳು ಸಭೆಗಳಿಗೆ ಬರೆದ ಪತ್ರಗಳು, ಭವಿಷ್ಯವಾಣಿ ಮತ್ತು ಯೆಹೋಶುವನ ಎರಡನೇ ಬರುವಿಕೆಯ ಬಗ್ಗೆ ಓದುತ್ತೇವೆ.